ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಮನುಷ್ಯನಿಗೆ ಆಹಾರ, ಆರೋಗ್ಯ, ಜೀವನ ಶೈಲಿ ಮೂರು ಕೂಡ ಬಹಳ ಮುಖ್ಯ. ಆಹಾರದಲ್ಲಾಗಿರ್ಬೋದು, ಜೀವನ ಶೈಲಿಯಲ್ಲಿ ಒಂದಿಷ್ಟು ಏರುಪೇರಾದರೂ ಕೂಡ ಆರೋಗ್ಯ ಕೈ ಕೊಡುತ್ತೆ. ಆದರೆ ಇಲ್ಲಿ ಆಹಾರ ಅಂತ ಬಂದಾಗ ಯಾವುದನ್ನು ತಿನ್ನಬೇಕು, ಯಾವುದನ್ನು ತಿನ್ನಬಾರ್ದು, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು ಅನ್ನೋದ್ರ ಬಗ್ಗೆ ತುಂಬಾನೇ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಹಾಗೆ ಆತಂಕ ಕೂಡ ಜನರಲ್ಲಿದೆ. ಹಾಗಾದ್ರೆ ಇತ್ತೀಚೆಗೆ ನೀವು ನೋಡಿರ್ಬೋದು, ಈ ತಿನ್ನೋ ಆಹಾರಕ್ಕೆ ಕಲರ್ ಬಳಕೆ ಮಾಡೋದಾಗಿರ್ಬೋದು, ಆ ಪ್ಲಾಸ್ಟಿಕ್ ಪೇಪರ್ ಮೇಲೆ ಇಡ್ಲಿ ಮಾಡೋ ವಿಚಾರ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಅದರಿಂದ ಯಾವೆಲ್ಲ ರೀತಿಯಲ್ಲಿ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದ್ರ ಬಗ್ಗೆ ಒಂದಷ್ಟು ರಿಪೋರ್ಟ್ಗಳು ಕೂಡ ಬರ್ತಾ ಇದೆ. ಸೊ ಇದೆಲ್ಲದರ ಮಧ್ಯೆ ಆಹಾರ ಶೈಲಿ ಜೊತೆಗೆ ನಮ್ಮ ಜೀವನ ಶೈಲಿಯನ್ನ ಯಾವ ರೀತಿ ನಾವು ಇಟ್ಕೊಳ್ಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಇವತ್ತು ಆಹಾರ ತಜ್ಞ ಆಗಿರುವಂತಹ ಕೀರ್ತಿ ಕಿರಿಸಾವಿ ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಕೀರ್ತಿ ಅವರೇ.
Thank you, thank you.
S ಕೀರ್ತಿ ಅವರೇ, ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ, ಇದ್ರ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀರಾ. ಸೊ ಮೇನ್ ಮೇನ್ ಥಿಂಗ್ ಅಂತ ಹೇಳೋದಾದ್ರೆ ನೀವು ಕೂಡ ನೋಡಿದ್ದೀರಾ, ಈಗ ಇಡ್ಲಿ ಮಾಡೋದು ಪ್ಲಾಸ್ಟಿಕ್ ಪೇಪರ್ ಮೇಲೆ, ಕಲ್ಲಂಗಡಿ ಹಣ್ಣಿಗೆ ಕಲರ್ ಹಾಕ್ತಾರೆ, ಬಟಾಣಿಗೆ ಕಲರ್ ಹಾಕ್ತಾರೆ. ಇದಿಷ್ಟೇ ಅಲ್ಲ, ಇದು ಜಸ್ಟ್ ಬಂದಿರೋ ರಿಪೋರ್ಟ್ ಅಷ್ಟೇ. ಈ ಥರ ಆಹಾರದ ವಸ್ತು ಅಂತ ಬಂದರೆ ತುಂಬ ಆಹಾರಗಳ ಮೇಲೆ ಈ ಥರದ ಪ್ರಯೋಗಗಳಾಗ್ತಾನೆ ಇದೆ, ಕಲರ್ ಹಾಕೋದು. ಸೊ ಬೇಸಿಕಲಿ ಇವಾಗ ಇಡ್ಲಿ ಈ ವಿಚಾರ ಬಂದರೆ, ಪ್ಲಾಸ್ಟಿಕ್ ಅಂತ ಬಂದಾಗ ಯಾವ ರೀತಿಯಾದಂಥ ಹಾನಿಕಾರಕ ನಮ್ಮ ಆರೋಗ್ಯಕ್ಕೆ ಇದು?
ಸಿ, ಇಡ್ಲಿ ಒಂದು ಸೇಫ್ ಫುಡ್. ಇಡ್ಲಿನ ನಾವು ಹಾನಿಕಾರಕ, Cancer ತರುತ್ತೆ ಅನ್ನೋದು ತಪ್ಪಾಗುತ್ತೆ. ಇಡ್ಲಿ ತಯಾರಿಕೆನಲ್ಲಿ ಬಳಸ್ತಾ ಇರುವಂಥ ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು, ವ್ಯಾಕ್ಸ್ ಕೋಟೆಡ್ ಪೇಪರ್ ಆಗಿರ್ಬೋದು, ಹೀಟ್ ಟೆಂಪ್ರೇಚರ್ಗೆ ರೆಸಿಸ್ಟೆನ್ಸ್ ಇಲ್ದಿರ ಅದರಲ್ಲಿರೋ chemical P F A S ಅಂತ ಹೇಳ್ತಾರೆ, ಪಾಲಿಫ್ಲೋರಲ್ ಆಲ್ಕಲೈನ್ ಸಬ್ಸ್ಟೆನ್ಸಸ್. ಈ ಸಬ್ಸ್ಟೆನ್ಸಸ್ಸು ಇಡ್ಲಿ ಒಳಗಡೆ ಸೇರ್ಪಡೆ ಆಗ್ತಾ ಇದೆ. ಯಾವಾಗ ಅಂತ ಅಂದರೆ ಈ ಬಟ್ಟೆ ಬದಲು ಮತ್ತು ಹೈ ಕ್ವಾಲಿಟಿ ಪಾರ್ಚ್ಮೆಂಟ್ ಪೇಪರ್ಸ್ ಅಂತ ಬರ್ತವೆ, ಅವೆಲ್ಲ ಹೀಟ್ ರೆಸಿಸ್ಟೆನ್ಸ್ ಇರ್ತವೆ. ಇದನ್ನ ಬಳಕೆ ಮಾಡಿ ತಯಾರು ಮಾಡಿದ್ರೆ ಖಂಡಿತವಾಗೂ ಯಾವ ಇಡ್ಲಿನೂ ಹಾರ್ಮ್ಫುಲ್ ಇರೋದಿಲ್ಲ ಆ್ಯಂಡ್ ಕಾರ್ಸಿನೋಜೆನಿಕ್ ಆಗೋದಿಲ್ಲ. ಬಟ್ ಆದರೆ ಲೋಕಲ್ ಪೀಪಲ್ಸ್ ಲೋಕಲ್ ಅಷ್ಟು ಗ್ರೇಡ್ ಕ್ವಾಲಿಟಿನ ಪರ್ಚೇಸ್ ಮಾಡೋಕ್ಕಾಗ್ದಿರ ಮತ್ತು ಬಟ್ಟೆ ಯೂಸ್ ಮಾಡಿದ್ರೆ ಅದನ್ನ ಯಾವಾಗಲೂ ಕ್ಲೀನ್ ಮಾಡಿ ಮಾಡಿ ಯೂಸ್ ಮಾಡಬೇಕಾಗತ್ತೆ. ಆ ಕಷ್ಟ ಬೇಡ ಅಂತ ಇವರು ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು, ವ್ಯಾಕ್ಸ್ ಕೋಟೆಡ್ ಪೇಪರ್, ಈ ಥರದ ಪೇಪರ್ನ ಯೂಸ್ ಮಾಡಿದಾಗ ಅವು ಹೀಟ್ ರೆಸಿಸ್ಟೆನ್ಸ್ ಇರಲ್ಲ. ಅವು ಒನ್ಸ್ ಹೀಟ್ ರೆಸಿಸ್ಟೆನ್ಸ್ ಇಲ್ಲ ಅಂದಾಗ ಅದು ಈಸಿಯಾಗಿ ಅದರಲ್ಲಿರೋ ಕೆಮಿಕಲ್ಸ್ನ ಆಹಾರಕ್ಕೆ ಬಿಡುತ್ತೆ. ಅದು ಇಡ್ಲಿ ಮಾತ್ರನೇ ಅಲ್ಲ, ಸಹಜವಾಗಿ ಯಾವುದೇ ಆಹಾರನ ನೀವು ಈ ಥರ ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು, ವ್ಯಾಕ್ಸ್ ಕೋಟೆಡ್ ಪೇಪರ್ ಆಗಿರ್ಬೋದು, ಇದರಲ್ಲಿ ಬೇಯಿಸಿದಾಗ ಅದರಲ್ಲಿರೋ ಕೆಮಿಕಲ್ಸು ವಿತ್ಸ್ಟ್ಯಾಂಡ್ ಆಗ್ದಿರ ಖಂಡಿತವಾಗೂ ಅದು ಆಹಾರಕ್ಕೆ ಬಿಡುತ್ತೆ. ಆ ಈ ಪ್ರಕರಣ, ಈ ಇನ್ಸಿಡೆಂಟ್ ನಡೆದಾಗ ಇಡ್ಲಿ ಕಾರ್ಸಿನೋಜೆನಿಕ್ ಆಗುತ್ತೆ, ಅಂದರೆ Cancer ಕಾಡುವಂಥ ಕೆಲವು ಕೆಮಿಕಲ್ಸ್ ಅದರಲ್ಲಿ ಸೇರ್ಪಡೆ ಆಗುತ್ತೆ. ಅದನ್ನ ಸತತವಾಗಿ ನಾವು ತಿಂದಾಗ ಖಂಡಿತವಾಗಿ ಇಡ್ಲಿ ಅನ್ನೋದು ಸೇಫ್ ಫುಡ್. ಈ ನಮ್ ನಾರ್ಮಲ್ ಆಗಿ ಯಾವುದೇ ತೊಂದರೆಯಿಂದ ಬಂದ್ರೂ ಹೋಗಮ್ಮ ಒಂಚೂರು ಇಡ್ಲಿ ತಿನ್ಸ್ಕೊಂಡ್ ಬಾ ಅಂತ ಪೇಷಂಟ್ಗಳಿಗೆ ನಾವು ಕಳಿಸ್ಕೊಡ್ತೀವಿ.
ಪೇಷಂಟ್ಗಳಿಗೂ ಕೂಡ ಇಡ್ಲಿ ತಿನ್ನಕ್ಕೆ ಹೇಳ್ತಾರೆ.
ಅಷ್ಟೇ ಅಲ್ಲ, ಈಗ post operative after surgery recovery ಪೀರಿಯಡ್ನಲ್ಲಿ ಇರ್ಬೇಕನ್ನಾಗ juice, ಎಳ್ನೀರು ಮತ್ತೆ ಗಂಜಿ ಆದ್ಮೇಲೆ ಇಡ್ಲಿ ತಿನ್ನಿ ಅಂತ ಹೇಳ್ತೀವಿ. ಯಾಕಂದ್ರೆ ಅದು ಈಸಿ ಡೈಜೆಷನ್, ಯಾವುದೇ ರೀತಿ ಕಷ್ಟ ಕೊಡೋದಿಲ್ಲ ಹೊಟ್ಟೆಗಾಗ್ಲಿ, ಇಲ್ಲ ಬ್ಲೋಟಿಂಗ್, ಇಲ್ಲ ಕಾನ್ಸ್ಟಿಪೇಷನ್, ಈ ಥರ ಯಾವುದೂ ತೊಂದರೆ ಕೊಡ್ದಿರ ಅಂತ ಸೇಫಾಗಿ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಆಹಾರ ಇಡ್ಲಿ. ಸೊ ಇದನ್ನ ನಾವು ಒಂದು ಸ್ಟೇಟ್ಮೆಂಟಲ್ಲಿ ಇಡ್ಲಿ ಕಾರ್ಸಿನೋಜೆನಿಕ್ Cancer ಬರುತ್ತೆ ಅನ್ನೋದು ತಪ್ಪಾಗುತ್ತೆ. ಇಡ್ಲಿ ಮಾಡಬೇಕಾದಾಗ ನಾವು ಯೂಸ್ ಮಾಡುವಂಥ ಪದಾರ್ಥಗಳಲ್ಲಿ ಕಾರ್ಸಿನೋಜೆನಿಕ್ ಆಗುತ್ತೆ ಇಡ್ಲಿ ಹೊರತು ಇಡ್ಲಿ ಆಸ್ ಆಫ್ ಕಾರ್ಸಿನೋಜೆನಿಕ್ ಅಲ್ಲ.
ಎಕ್ಸಾಕ್ಟ್ಲಿ. ಈಗ ಒಂದು ಬೇಯಿಸ್ಬೇಕಾದ್ರೆ ಪ್ಲಾಸ್ಟಿಕ್ ಪೇಪರ್ ಹಾಕಿದ್ರು ಅನ್ನೋದು ಒಂದು ವಿಚಾರ. ಇನ್ನು ತುಂಬಾನೇ ಹೋಟೆಲ್ಸ್ ನೋಡಿರ್ಬೋದು, ಯಾರಾದರೂ ಪಾರ್ಸೆಲ್ ತಗೋಗ್ಬೇಕು ಫುಡ್ ಅಂತ ಅಂದರೆ ಅವಾಗಲೂ ಕೂಡ ಪ್ಲಾಸ್ಟಿಕ್ ಕವರಲ್ಲೇ ಬಿಸಿ ಬಿಸಿ ಸಾಂಬಾರು ಹಾಕ್ತಾರೆ, ಅಥವಾ ಯಾವುದಾದ್ರೂ ಫುಡ್ ಏನಿರುತ್ತೆ ಬಿಸಿ ಬಿಸಿಯಾಗೆ ಹಾಕ್ತಾರೆ.
ಹೌದು
ಸೊ ಅದರಿಂದನೂ ಕೂಡ Cancer ಬರೋ ಚಾನ್ಸಸ್ ಇರುತ್ತೆ ಅಲ್ವಾ?
ಹೌದು, ಖಂಡಿತವಾಗೂ. ಯಾವುದೇ ಒಂದು ಪ್ಲಾಸ್ಟಿಕ್ ಪೇಪರ್ಗೆ ನೀವು ಬಿಸಿ ಬಿಸಿ ಇರೋ, ನಾವು ನೋಡ್ತೀವಿ ಹಬೆ ಬರ್ತಾ ಇರುತ್ತೆ, ಬಿಸಿ ಬಿಸಿ ಇರೋ ಇಡ್ಲಿ ಅಥವಾ ರೈಸ್ ಬಾತ್ ಈ ಥರದ್ನೆಲ್ಲ ಪ್ಯಾಕ್ ಮಾಡಿ ಅದನ್ನ ಫೋಲ್ಡ್ ಮಾಡಿ ಇಟ್ಟಾಗ ಒಂದಷ್ಟು ಟೈಮ್ ಪೀರಿಯಡ್ ಅದರಲ್ಲಿ ಇರುತ್ತೆ. ಅದು ಇದ್ದಾಗ ಅದರಲ್ಲಿರೋ ಪ್ಲಾಸ್ಟಿಕ್ ಅಂಶ ಆಗಿರ್ಬೋದು, ವ್ಯಾಕ್ಸ್ ಕೋಟೆಡ್ ಪೇಪರ್ಸ್ ಏನಿರುತ್ತೆ ಅದು ಕೂಡ ಅದಕ್ಕೆ ಸೇರ್ಪಡೆ ಆಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ಇಂಥ ಆಹಾರನ ದಿನನಿತ್ಯ ಬಳಸ್ತಾ ಹೋದ್ರೆ ನಮ್ಮ ದೇಹಕ್ಕೆ ಒಂದಷ್ಟು ಟಾಕ್ಸಿನ್ ಅಂಶ ದಿನ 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 ಸೇರ್ಪಡೆ ಆಗ್ತಾ ಹೋಗುತ್ತೆ. ಈ ಟಾಕ್ಸಿನ್ ಅನ್ನೋದು ತಿಂದಿದ ತಕ್ಷಣ ಜಾಸ್ತಿ ಪ್ರಮಾಣದಲ್ಲಿ ಹೋದ್ರೆ ನಮ್ಮ ದೇಹಕ್ಕೆ ಇಮಿಡಿಯೇಟ್ ಆಗಿ ರಿಯಾಕ್ಷನ್ ಕೊಡುತ್ತೆ. ಬಟ್ ಆದ್ರೆ ಇದು ಸಣ್ಣ ಪ್ರಮಾಣದಲ್ಲಿ it is a slow poisonous and it is hazardous.
ಸ್ಲೋ ಪಾಯ್ಸನ್.
ದೇಹದ ಮೇಲೆ ತೀರಾ ಕೆಟ್ಟ ಪರಿಣಾಮ ಬೀರುತ್ತೆ. ಬಟ್ ಆದ್ರೆ ನಮ್ಮಂಥ ಸಾಮಾನ್ಯ ಜನರಿಗೆ ಸಣ್ಣ ಪ್ರಮಾಣದಲ್ಲಿ ಹೋಗೋದ್ರಿಂದ ನಾವು ಯಾವುದನ್ನು ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಇದನ್ನ ತಿಂದ್ರೆ ನಮ್ಗೆ ಹಿಂಗಾಯ್ತು ಅಂತ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಲಾಂಗ್ ಪೀರಿಯಡಲ್ಲಿ ಅದು Cancer ತರ್ಬೋದು, ಇಲ್ಲ ಕಿಡ್ನಿ ವೈಫಲ್ಯ ಆಗ್ಬೋದು, ಇಲ್ಲ ಹಾರ್ಟ್ ಮೇಲೆ ತೊಂದರೆ ಕೊಡೋ ಅಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಸೊ ಹಾಗಾಗಿ ಇವೆಲ್ಲ ರಿಯಾಕ್ಷನ್ಸ್ ಇಮಿಡಿಯೇಟ್ ಆಗಾದರೆ ಯಾರು ಬೇಕಾದರೂ ಇದ್ರ ಮೇಲೆ ಪ್ರೊಟೆಸ್ಟ್ ಮಾಡಿ ಇದನ್ನೆಲ್ಲ ತಡೆ ಹಟ್ಬೋದು. ಬಟ್ ನಿಧಾನಕ್ಕೆ ಆಗ್ತಾ ಇರೋದ್ರಿಂದ ಈಗಂತೂ ನಮ್ಮ ಗೌರ್ಮೆಂಟ್, ನಮ್ಮ ಸರ್ಕಾರ ಇದ್ರ ಬಗ್ಗೆ ತುಂಬ ಅರಿವು ಮೂಡಿಸ್ತಾ ಇದೆ, ಅಷ್ಟೆಲ್ಲ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ತಗೊತಾ ಇದೆ. ನಮಗಂತೂ ಆಹಾರ ತಜ್ಞರಾಗಿ ಇದನ್ನ ಪ್ರತಿ ಒಬ್ಬೊಬ್ರಿಗೂ ತಿಳಿಸೋದು ತುಂಬ ಕಷ್ಟ ಆಗ್ತಾ ಇತ್ತು. ಇದು ಒಂದು ದೊಡ್ಡ ಪ್ರಮಾಣದಲ್ಲಿ ಇದು ಒಂದು ಒಳ್ಳೆ ವಿವೇಚನೆ ಮತ್ತೆ ಒಳ್ಳೆ ಕಂಟೆಂಟ್ನ ಮೆಸೇಜ್ನ ಪಾಸ್ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಸರ್ಕಾರಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕಾಗತ್ತೆ.
ಆಮೇಲೆ ಈಗ ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ವಿಚಾರ ಬೆಳಕಿಗೆ ಬಂದಿದ್ದು, ಈ ಟ್ಯಾಟೂ ಹಾಕಿಸ್ಕೊಳ್ಳೋರಿಂದ ಹಾಕಿಸ್ಕೊಳ್ಳೋದ್ರಿಂದ ಕೂಡ ಅದು ಹೆಚ್ ಐ ವಿ ಆಗಿರಬಹುದು, ಬೇರೆ ಬೇರೆ ಚರ್ಮ ರೋಗ ಆಗಿರ್ಬೋದು, ಈ ಥರದ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಅಂದರೆ ಈಗ ನಿಮಗೂ ಕೂಡ ಗೊತ್ತೇ ಇದೆ, ಈಗ ಟ್ರೆಂಡಿಂಗು ಟ್ಯಾಟೂ ಹಾಕಿಸ್ಕೊಳ್ಳೋದು ಅಂತಂದರೆ ಕೆಲವರಂತೂ ಕೈ, ಬೆನ್ನು, ಹೊಟ್ಟೆ ಎಲ್ಲ ಕಡೆ ಟ್ಯಾಟೂ, ಚರ್ಮನೇ ಕಾಣಿಸೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಟ್ಯಾಟೂ ಹಾಕಿಸ್ಕೊಂಡಿರ್ತಾರೆ. ಸೊ ಅಂಥವ್ರ ಕತೆ ಏನು ಅಂತ ನನಗೀಗ
ಸಿ ಹೆಚ್ ಐ ವಿ ಅನ್ನೋದು ರಕ್ತದಿಂದ ರಕ್ತಕ್ಕೆ ಹರಡೋದು. ಬಟ್ ಆದರೆ ನಾವು ಎಲ್ಲಿ ಹಾಕಿಸ್ಕೊಂತೀವಿ, ಅವರು ಯಾವ ಕ್ಲೀನ್ ಪ್ರೊಸೀಜರ್ಸ್ನ ಯೂಸ್ ಮಾಡ್ತಾರೆ, ಹೈಜೀನ್ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಷ್ಟೇ ಅಲ್ಲ, ನಮ್ಮ ಕ್ರೇಜಿನೆಸ್ ಇರಬೇಕು ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಓಕೆ, ಒಂದು ಕಡೆ ಹಚ್ಚೆ ಹಾಕ್ಕೊಂಡ್ರೆ ಓಕೆ, ಒಂದು ಹಂತಕ್ಕೆ ಒಂದು ಒಂದು ಒನ್ ಇಂಚು ಒನ್ ಟೂ ಇಂಚಸ್ ಹಾಕ್ಕೊಂಡ್ರು ಅದು ಒಂದು ಅರ್ಥಪೂರ್ಣವಾಗಿರುತ್ತೆ. ಮೈ ಪೂರ್ತಿಯಾಗಿ ಎಲ್ಲೂ ಜಾಗನೇ ಇಲ್ದಿರೋ ಹಾಗೆ ಟ್ಯಾಟೂಸ್ ಎಲ್ಲ ಹಾಕ್ಕೊಳೋದು ಅದೆಲ್ಲ ಒಂದು craze, and that definitely leads to carcinoma. ಏಕೆಂದರೆ ಚರ್ಮದ ಪದರ ಇದೆಯಲ್ಲ, ಅದು ತುಂಬ ಸೂಕ್ಷ್ಮವಾದದ್ದು. ನಮ್ಮ ದೇಹದಲ್ಲಿ ಏನೇ ಟಾಕ್ಸಿನ್ಸ್ ಉತ್ಪತ್ತಿ ಆದರೂ ನಮ್ಮ ಚರ್ಮ ಅದಕ್ಕೆ ರಿಯಾಕ್ಟ್ ಮಾಡಿ ಇಮಿಡಿಯೇಟಾಗಿ ಆಚೆ ಹಾಕುತ್ತೆ. ಸ್ವೆಟ್ ಅಂತ ಏನು ಸೆಬೇಷಿಯಸ್ ಗ್ಲ್ಯಾಂಡ್ ಸ್ವೆಟ್ ಏನು ಆಚೆ ಬರುತ್ತೆ, ಅದೇ toxin removes. So skin is the basic toxic removal organ ನಮ್ಮ ದೇಹಕ್ಕೆ. ಅಂಥ ಸೂಕ್ಷ್ಮವಾದ ಚರ್ಮಕ್ಕೆ ನೀವು ಟಾಕ್ಸಿನ್ಸ್ ರೂಪದಲ್ಲಿ ನೀವು ಇಂಜೆಕ್ಟ್ ಮಾಡಿಕೊಂಡು ಎಲ್ಲ ದೇಹದ ಆರ್ಗನ್, ನಮ್ಮ ಮನುಷ್ಯನ ದೊಡ್ಡ ಆರ್ಗನ್ ಅಂದ್ರೇ ಚರ್ಮ. ಅಂಥ ದೊಡ್ಡ ಸೂಕ್ಷ್ಮವಾದ ಆರ್ಗನ್ಗೆ ನೀವು ಚುಚ್ಚಿ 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 ಟ್ಯಾಟೂ ಇನ್ ಇಂಕ್ ಯೂಸ್ ಬೇರೆ ಮಾಡಿ, ಇನ್ ಇಂಕ್ ಅಂದ್ರೇ it is a metal, it may be an organic metal or an inorganic or a chemical substance.
ಇಂಕ್ ಯೂಸ್ ಮಾಡ್ತಾರಲ್ಲ, ಅದು ಕೂಡ ಟಾಕ್ಸಿನ್.
But ಆದರೆ ಏನೇ ಆಗಲಿ ನಮ್ಮ ಚರ್ಮಕ್ಕೆ ನೀವು ಯಾವುದೋ ಒಂದು ಶಾರ್ಪ್ ನೀಡಲ್ ತಗೊಂಡು ಚುಚ್ಚಿದಾಗ ಅದ್ರದ್ದು ಏನಾಗಬೇಕು, ಅದ್ರದ್ದು ಕ್ರಿಯೆನೇ ಅದು ತೊಂದರೆ ಕೊಟ್ಟಂಗೆ ಆಗುತ್ತೆ. ಸೊ ಹಾಗಾಗಿ it is not that deliverable. ಈ ಥರದ್ದೆಲ್ಲ ನಾವು ಹುಚ್ಚಾಟನ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಎಕ್ಸಾಕ್ಟ್ಲಿ. ಆಮೇಲೆ ಈಗ ಬೇರೆ ವಿಚಾರ ಅಂತ ಬಂದ್ರೆ ಕಲರ್ ಫುಡ್. ಇವಾಗ ಜನ ಮಾರು ಹೋಗೋದೇ, ಓ ಕಲರ್ಫುಲ್ ಆಗಿದೆ, ತಿಂದ್ರೆ ಚೆನ್ನಾಗಿರುತ್ತೆ, ಬಾಯಿ ರುಚಿ ಅನ್ನೋ ಕಾರಣಕ್ಕೆ ತಿಂತಾರೆ. ಒಂದಷ್ಟು ಬ್ಯಾನ್ ಮಾಡಿದ್ರು, ಯಾಕೆಂದ್ರೆ ಈಗ ಕಬಾಬ್ಗಳಿಗಾಗಿರ್ಬೋದು ಕಲರಿಂಗ್ ಬಳಸ್ತಾ ಇದ್ರಲ್ಲ, ಅದನ್ನೆಲ್ಲ ಒಂದ್ ಕಡೆ ಬ್ಯಾನ್ ಮಾಡಿದ್ರು ಕೂಡ ಕಂಪ್ಲೀಟ್ ಆಗಿ ಅದನ್ನು ಹೋಗ್ಸೋದಕ್ಕಾಗಿಲ್ಲ. ಬಟ್ ಮಾಮೂಲಿ ಬಟಾಣಿಗೂ ಕೂಡ ಕಲರ್ ಹಾಕ್ತಾರೆ ಅಂತ ಅಂತ ಅಂದ್ರೆ ಹೆಂಗೆ ಇದನ್ನ ಆ ಥರದ ವಿಚಾರಗಳಿಂದ ಯಾವ್ಯಾವ ಥರದ್ದು ಹೆಲ್ತ್ ಇಶ್ಯೂಸ್ ಆಗ್ಬೋದು ಅಂತ?
ಹಸಿರು ಬಟಾಣಿ ಅದು ಹಸಿರು ಬಣ್ಣನ ಹೊಂದ್ಕೊಂಡೇ ಬಂದ್ಬಿಟ್ಟಿರುತ್ತೆ ನೈಸರ್ಗಿಕವಾಗಿ. ಈ ಕ್ಲೋರೋಫಿಲ್ ಅನ್ನೋದೇ ಒಂದು ಗ್ರೀನ್ ಪಿಗ್ಮೆಂಟೇಷನ್. ಈ ಕ್ಲೋರೋಫಿಲ್ಲು ಮತ್ತು ಸೂರ್ಯನ ಕಿರಣ ಮತ್ತು ನೀರು ಮತ್ತು ಮಿನರಲ್ಸಿಂದ ಉತ್ಪತ್ತಿ ಆಗೋದೇನೆ ಹಸಿರು ಬಟಾಣಿ. ಈ ಪಿಗ್ಮೆಂಟ್ ಇಲ್ಲ ಅಂತ ಅಂದರೆ ಅದು ಅದ್ರದ್ದು ಆಹಾರನ ಉತ್ಪತ್ತಿ ಮಾಡ್ಕೊಳಕ್ಕಾಗಲ್ಲ. ಈ ಪಿಗ್ಮೆಂಟ್ ನಮ್ಮ ದೇಹಕ್ಕೂ ಹಲವಾರು ಒಳ್ಳೆ ಕಾರ್ಯಗಳನ್ನ ನಿರ್ವಹಿಸ್ತಾ ಹೋಗುತ್ತೆ. ಡೈಜೆಷನ್ ಆಗಿರ್ಬೋದು, ಲಾಟ್ ಆಫ್ ವೈಟಮಿನ್ಸ್, ಮಿನರಲ್ಸ್ ಎಲ್ಲ ಇಂಡ್ಯೂಸ್ ಆಗಿರುತ್ತೆ ಹಸಿರು ಬಟಾಣಿನಲ್ಲಿ. ಆ ಹಸಿರು ಬಟಾಣಿ ಸಿಪ್ಪೆ ಸಮೇತ ನಾವು ಬಿಡಿಸಿ ತಿಂದಾಗ ಖಂಡಿತ ಅದರಿಂದ ಯಾವುದೇ ರೋಗ ಅಥವಾ ಹಾನಿಕಾರಕ ಪದಾರ್ಥಗಳು ನಮ್ಮ ದೇಹಕ್ಕೆ ಹೋಗೋದಿಲ್ಲ. ಈ ಹಸಿರು ಬಟಾಣಿನ ಬಿಡಿಸಿ ಅದನ್ನ ಏನು ಇಷ್ಟು ಜನಕ್ಕೆ ಅದನ್ನು ಮುಟ್ಟಿಸ್ಬೇಕು ಅಂತ ಅದನ್ನ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿ ಫ್ರೋಝನ್ ಬಟಾಣಿ ಆಗಿರ್ಬೋದು, ಇಲ್ಲ ಅನ್ಹೈಜಿನಿಕ್ ಆಗಿ ಹ್ಯಾಂಡಲ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿರೋ ಅಂಥ ಬಟಾಣಿಗಳಿಗೆ ಖಂಡಿತವಾಗೂ ಒಂದು ಹಂತಕ್ಕೆ ಗ್ರೀನ್ ಕಲರ್ ಆ್ಯಡ್ ಮಾಡ್ತಾರೆ. ಈ ಗ್ರೀನ್ ಕಲರ್ ಫುಡ್ ಡೈನ ಮ್ಯಾಲಚೈಟ್ ಗ್ರೀನ್ ಅಂತ ಕರೀತಾರೆ. ಇದನ್ನ ಕೆಲವೊಂದು ಸ್ವೀಟ್ಸ್ಗಳಲ್ಲೂ ಹಾಕಿ ಕಲರಿಂಗ್ ಏಜೆಂಟ್ ಮಾಡ್ತಾರೆ. ನಮ್ಮಲ್ಲಿ F S S A I ಅಂತ ಒಂದು ಸ್ಟ್ಯಾಂಡರ್ಡೈಸೇಷನ್ ಇದೆ. ಆ ಸ್ಟ್ಯಾಂಡರ್ಡೈಸೇಷನ್ಗೆ ಒಪ್ಪಿರುವಂಥ ಪ್ರಮಾಣದಲ್ಲಿ ಈ ಗ್ರೀನ್ ಕಲರ್ ಮ್ಯಾಲಚೈಟ್ ಗ್ರೀನ್ನ ಆ್ಯಡ್ ಮಾಡಿದ್ರೆ ಅದರಿಂದ ಯಾವುದೇ ಹಾನಿಕಾರಕ ಆಗೋದಿಲ್ಲ. ಈ ಪ್ರಮಾಣನ ಹೆಚ್ಚಾಗಿ ಅದ್ರ ಮೇಲೆ ಉಪಯೋಗಿಸಿ ಅದನ್ನ ಸ್ಟೋರ್ ಕೆಡಬಾರ್ದು ಮತ್ತೆ ಬ್ರೈಟ್ ಆಗಿ ತುಂಬಾ ದಿನ ಆದ್ರೂ ಅದು ಗ್ರೀನ್ ಕಲರ್ ಅಪೀಲಿಂಗ್ ಫ್ರೆಶ್ ಆಗಿ ಕಾಣಬೇಕು ಅಂತ ಒಂದೇ ಕಾರಣಕ್ಕೆ ಅದನ್ನ ಹೆಚ್ಚಾಗಿ ಆ್ಯಡ್ ಮಾಡಿ ಅದನ್ನ ಫ್ರೀಸರಲ್ಲಿ ಫ್ರೋಸನ್ ಮಾಡಿ ಅದನ್ನ ದಿನನಿತ್ಯ ನಾವು ಬಳಕೆ ಮಾಡಿದ್ರೆ ಖಂಡಿತವಾಗೂ ಹಾನಿಕಾರಕ.
ಅಂದ್ರೆ ಕೆಡಬಾರ್ದು ಅನ್ನೋ ಕಾರಣಕ್ಕೆ ಒಂದಷ್ಟು ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಹಾ ಫ್ರೆಶ್ ಆಗಿ ಕಾಣಬೇಕು ಅಂತ.
ಈ ರೆಡ್ ಡೈ ಏನಿದೆ, sorry green dye malachite green ಏನಿದೆ ಅದು ನಮ್ಮ ನರಗಳ ಮೇಲೆ ತುಂಬ ಕೆಟ್ಟ ಪರ್ ಪ್ರಭಾವ ಬೀರುತ್ತೆ. ಅಷ್ಟೇ ಅಲ್ಲ, ರಕ್ತದಲ್ಲಿ ಟಾಕ್ಸಿನ್ ಅಂಶ ಏರ್ತಾ ಹೋಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೆಚ್ಚಾಗುತ್ತೆ. ಹೆಣ್ಮಕ್ಳಲ್ಲಿ ಹಾರ್ಮೋನ್ಸ್ ಉತ್ಪತ್ತಿ ಜಾಸ್ತಿ ಇರುತ್ತೆ ಗಂಡಸ್ರಿಗಿಂತ ಕಂಪೇರ್ ಮಾಡಿದಾಗ. ಸೊ ನಮ್ಮಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏರುಪೇರು ಆದಾಗ ಹಲವಾರು ಕಂಡೀಷನ್ಸ್ಗೆ ನಾವು ಒಳಗಾಗಬೇಕಾಗತ್ತೆ. ಈ ಡಯಾಬಿಟೀಸ್ ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಇಂಥ ಸಾಮಾನ್ಯ ರೋಗಗಳಿಗೆ ನಾವು ಒಳಗಾಗ್ತಾ ಹೋಗ್ತೀವಿ.
ಈಗ ಬಟಾಣಿಲಾದ್ರೆ ಒಂದಷ್ಟು ಈಗ ನೀರಿಗೆ ಹಾಕಿದ ಮೇಲೆ ಒಂದಷ್ಟು ಕಲರ್ ಬಿಡುತ್ತೆ, ಕೆಲವ್ರಿಗೆ ಅದ್ರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಓ ಕಲರ್ ಹಾಕ್ತಾರಪ್ಪ ಯೂಸ್ ಮಾಡಬಾರ್ದು ಅಂತ. ಈ ಕಲ್ಲಂಗಡಿ ಹಣ್ಣಿಗೆ ಕಲರ್ ಹಾಕ್ತಾರೆ ಅಂತ ಅಂದ್ರೆ ಇದನ್ನ ಕಂಡು ಹಿಡಿಯೋದೇ ಕಷ್ಟ. ಯಾಕೆಂದ್ರೆ ಕೆಲವರಿಗೆ ಯಾವ ಥರದ್ದು ಒಂದು ಮನಸ್ಥಿತಿ ಇರುತ್ತೆ ಅಂತ ಅಂದ್ರೆ ಕಲರ್ ಹಾಕಿದ್ರು ಟೇಸ್ಟ್ ಕೊಡೋಕ್ಕಾಗಲ್ವಲ್ಲ, ಟೇಸ್ಟಿ ಆಗಿದೆ ಅಂದ್ರೆ ರಿಯಲ್ ಕಲ್ಲರೇ ಇದು ಅಂತ ಕೆಲವರು ಅಂತಾರೆ. ಆದ್ರೆ ಟೇಸ್ಟ್ ಬರೋದಕ್ಕೂ ಕೂಡ ಕೆಲವೊಂದು ಕೆಮಿಕಲ್ ಇಂಜೆ ಇಂಜೆಕ್ಟ್ ಮಾಡ್ತಾರೆ ಅಂತ ಅಂದ್ರೆ ನಾವು ಅದನ್ನ ರೆಕಗ್ನೈಸ್ ಮಾಡೋದು ಹೇಗೆ, ಇದು ನಮ್ಮ ದೇಹಕ್ಕೆ ಹೋದ್ರೆ ಯಾವ್ಯಾವ ರೀತಿಯ ಎಫೆಕ್ಟ್ ಆಗುತ್ತೆ ಅಂತ.
ಈ ಕಲ್ಲಂಗಡಿ ಹಣ್ಣು ಸೀಸನಲ್ ಫ್ರೂಟ್. ಇದು ವಿಂಟರ್ ಮತ್ತೆ ಸಮ್ಮರ್ ಟೈಮ್ನಲ್ಲಿ, ಸ್ಪ್ರಿಂಗ್ ಮತ್ತೆ ಸಮ್ಮರಲ್ಲಿ ಬರುವಂಥ ಒಂದು ಹಣ್ಣು. ಈ ಹಣ್ಣಿನಲ್ಲಿ ನೀರಿನ ಅಂಶ ಹೆಚ್ಚಿರುತ್ತೆ. ಈ ಸಮ್ಮರ್ ಅಂತ ಅಂದ್ರೇ ಗಂಟ್ಲು ಒಣಗ್ತಾ ಇರುತ್ತೆ, ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆಗ್ತಾ ಇರುತ್ತೆ. ಒಂದು ನಾಲ್ಕು ಲೀಟ್ರ್ ನೀರು ಕುಡೀರಿ ಅಂತ ನಾವು ಬೇರೆ ಹೇಳಿರ್ತೀವಿ. ಸೊ ಅದನ್ನ ಕಾಂಪನ್ಸೇಟ್ ಮಾಡೋಕ್ಕೆ ಇರಪ್ಪ ಕಲ್ಲಂಗಡಿ ಹಣ್ಣು ನೋಡಿದಾಗ ತಿನ್ನೋಣ ಅನ್ನೋ ಬಯಕೆ ಆಗುತ್ತೆ, ನೀರು ಅಟ್ಲೀಸ್ಟ್ ಕಾಂಪನ್ಸೇಟ್, ದೇಹ ಹೈಡ್ರೇಟ್ ಆಗಿರುತ್ತೆ ಅಂತ ಯೋಚನೆ ಬರುತ್ತೆ. ಅದರಲ್ಲೂ ಆ ಕಲರ್ ವೈಬ್ರೆಂಟ್ ರೆಡ್ ಕಲರ್ ನಾವು ಗಮನಿಸಿದಾಗ ಅದೊಂಥರ ಅಪೀಲಿಂಗ್ ಆಗಿರುತ್ತೆ, ಇರಪ್ಪ ತಿನ್ನೋಣ ಅಂತ ಇನ್ನೂ ಚೆನ್ನಾಗಿ ಫೀಲ್ ಆಗುತ್ತೆ. ಅವಾಗ ನಾವು ತಿನ್ಲಿಕ್ಕೆ ಹೋಗ್ತೀವಲ್ಲ, ಆ ಅಪೀಲಿಂಗ್ ನೇಚರ್ಗೆ ರೆಡ್ Colour injection ಡೈನ ಯೂಸ್ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಹಣ್ಣನ್ನ ಬೇಗ ರೈಪನ್, ಹಣ್ಣನ್ನ ಕಲ್ಲಂಗಡಿ ಹಣ್ಣನ್ನ ಬೇಗ ಹಣ್ಣು ಮಾಡೋದಕ್ಕೂ ಕೂಡ ಕ್ಯಾಲ್ಶಿಯಂ ಕಾರ್ಬೈಡ್ ಅಂತ ಒಂದು ಕೆಮಿಕಲ್ನ ಇಂಜೆಕ್ಟ್ ಮಾಡ್ತಾರೆ. ಇದು hormone based chemical component. So ಅದು ಪ್ರಮಾಣ ನಿಮ್ಮ ದೇಹಕ್ಕೆ ಜಾಸ್ತಿ ಹೋಗ್ತಾ ಇದ್ದಂಗೆ ರೀಪ್ರೊಡಕ್ಷನ್ ಅಂದರೆ ಹೆಣ್ಮಕ್ಳಲ್ಲಿ ಪ್ರೆಗ್ನೆನ್ಸಿ ಆಗಿರ್ಬೋದು, ಇಲ್ಲ ಪ್ರೆಗ್ನೆಂಟ್ ವುಮೆನ್ಸ್ಗೆ ಮಕ್ಕಳು ಒಳಗಡೆ ಏನಿರುತ್ತೆ ಗರ್ಭದಲ್ಲಿ ಇರುತ್ತೆ, ಆ ಮಕ್ಳಿಗೂ ಕೂಡ ಈ ಟಾಕ್ಸಿನ್ ಅಂಶ ಸೇರ್ಪಡೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಅಷ್ಟೇ ಅಲ್ಲ, ಇದನ್ನು ನಾವು ಎಲ್ಲರೂ ಎಲ್ಲ ವಯಸ್ಕರರು ಇದನ್ನ ಹೆಚ್ಚಾಗಿ ಬಳಸೋದ್ರಿಂದ ಖಂಡಿತ ಲಾಟ್ ಆಫ್ ಟಾಕ್ಸಿನ್ಸ್. ಈಗ ಬಟಾಣಿ ತಿಂದರೆ ಪಾಯ್ಸನ್, ಇಡ್ಲಿ ತಿಂದರೆ ಪಾಯ್ಸನ್, ಮತ್ತು ಕಲ್ಲಂಗಡಿ ಹಣ್ಣು, ಇಡ್ಲಿ ಬಟಾಣಿ ಕಲ್ಲಂಗಡಿ ಹಣ್ಣು ಬೇರೆ ಯಾವ್ದು ಬಿಟ್ಟು ಇನ್ನೇನು ತಿನ್ನೋಣ? ದಿನನಿತ್ಯ ಒಂದು ಸ್ವಲ್ಪ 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 ಪ್ರಮಾಣದಲ್ಲಿ ಎಲ್ಲ ಆಹಾರದಲ್ಲೂ ಅಡಲ್ಟ್ರೇಷನ್ ಆಗಿ ದೇಹಕ್ಕೆ ಟಾಕ್ಸಿನ್ ಸೇರ್ತಾ ಇದ್ರೆ ಖಂಡಿತವಾಗೂ ಅದು ನಮ್ಮ ಕಿಡ್ನಿ ಮೇಲೆ ತುಂಬ ಎಫೆಕ್ಟ್ ಬೀಳುತ್ತೆ. ಕಿಡ್ನಿನಲ್ಲಿ ಏನಿರುತ್ತೆ, ಪ್ಯೂರಿಫೈಯರ್ ಇರುತ್ತೆ, ಅದನ್ನು ನಾವು ಜಿ ಎಫ್ ಆರ್ ಅಂತ ಕರಿತೀವಿ, ಗ್ಲಾಮ್ರಾ ಫಿಲ್ಟ್ರೇಷನ್ ರೇಟ್. ಈ ಫಿಲ್ಟ್ರೇಷನ್ ರೇಟ್ ಕಮ್ಮಿ ಆಗ್ತಾ ಇದ್ದಾಗ ಯೂರಿನ್ ಉತ್ಪತ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಒನ್ಸ್ ಯೂರಿನ್ ಉತ್ಪತ್ತಿ ಕಮ್ಮಿ ಆದಾಗ ಏನಾಗುತ್ತೆ, ದೇಹದಲ್ಲಿ ಟಾಕ್ಸಿನ್ ರಿಟೆನ್ಷನ್ ಆಗುತ್ತೆ, ಕಿಡ್ನಿ ವೈಫಲ್ಯ ಆಗುತ್ತೆ. ಈಗಂತೂ ಸುಮಾರು ಡಯಾಲಿಸಿಸ್, ಮನೆಗೊಂದು ಡಯಾಲಿಸಿಸ್ ಪೇಷಂಟ್ ಇದ್ದೇ ಇರ್ತಾರೆ. ಕಿಡ್ನಿಗೆ ವೈಫಲ್ಯ ಆಗಿರುವಂಥ ಒಬ್ಬರು ಇಬ್ಬರು ಎಲ್ಲಂದ್ರಲ್ಲಿ ಕಂಡು ಬರ್ತಾನೆ ಇರ್ತಾರೆ. ಸೊ ಇಂಥ ಸೂಕ್ಷ್ಮಗಳು ನಾವು ಸ್ವಲ್ಪ ಸಾಮಾನ್ಯ ಜನರಿಗೆ ಸ್ವಲ್ಪ ತಿಳುವಳಿಕೆ ಹೇಳ್ಕೊಟ್ರೆ ಖಂಡಿತವಾಗೂ ಇದರಿಂದ ಒಂದು ಹಂತಕ್ಕೆ ಓವರ್ಕಮ್. ಈಗ ಹಣ್ಣು ಅಂತ ಅಂದರೆ ಕಲ್ಲಂಗಡಿ ಹಣ್ಣು ಹೆಂಗೆ ಗುರುತಿಸೋದು? ಕಲ್ಲಂಗಡಿ ಹಣ್ಣನ್ನ ಇದರಲ್ಲಿ ಇಂಜೆಕ್ಟ್ ಆಗಿದೆಯೋ ಇಲ್ವೋ ಅಂತ ಈ ಕ್ಯಾಲ್ಶಿಯಂ ಕಾರ್ಬೈಡ್ನಂತೂ ನಾವು ಗುರುತಿಸೋಕ್ಕಾಗೋದಿಲ್ಲ. ಈ ರೆಡ್ ಕಲರ್ ಇಂಜೆಕ್ಟ್ನ ಒಂದು ಹಂತಕ್ಕೆ ಗುರುತಿಸ್ಬೋದು. ಯಾವಾಗ ಅಂತಂದರೆ, ಈಗ ಹಣ್ಣು ಕಟ್ ಮಾಡ್ತೀರಾ, ಕಟ್ ಮಾಡಿದಾಗ ಅದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ನಲ್ಲಿ ಸುಮ್ಮನೆ ಪ್ಯಾಟ್ ಮಾಡಬೇಕಷ್ಟೆ. ಆವಾಗ ಟಿಶ್ಯೂ ಪೇಪರ್ ಮೇಲೆ ಒಂದಷ್ಟು ಕೆಂಪು ಬಣ್ಣ ಏನಾದರೂ ಹತ್ತಿದ್ರೆ ಅದನ್ನು ಪೇಪರ್ ಕ್ರೊಮ್ಯಾಟೋಗ್ರಫಿ ಟೆಸ್ಟ್ ಅಂತ ಹೇಳ್ತೀವಿ, ಸಿಂಪಲ್ ಪೇಪರ್ ಕ್ರೊಮ್ಯಾಟೋಗ್ರಫಿ. ಸೊ ಅದ್ರ ಹಣ್ಣು ಅಂಟಿದ್ರೆ ಅವಾಗ ಆ ಹಣ್ಣನ್ನ ಪ್ಲೀಸ್ ತಿನ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ತೆಗ್ದು ಹಾಕ್ಬಿಡಿ.
ಓಕೆ, ಆಮೇಲೆ ಯೂಶಲಿ ರೆಡ್ ಕಲರೇ ಇರುತ್ತೆ, ಅಂದರೆ ಕಂಪ್ಲೀಟ್ ರೆಡ್ ಇಲ್ಲ ಅಂದ್ರೂ ಆ ರೆಡ್ಡಿಶ್ ಕೂಡ ಟಿಶ್ಯೂಗೆ ಅಂಟ್ಕೊಳ್ಳುತ್ತಾ ಅಥವಾ ಕೆಮಿಕಲ್ ಇದ್ರೆ ಮಾತ್ರ ಅಂಟ್ಕೊಳ್ಳುತ್ತಾ?
ಕಂಪ್ಲೀಟ್ ರೆಡ್ ಇರಲ್ಲ, ಕೆಮಿಕಲ್ ಇದ್ರೆ ಮಾತ್ರ ಅಂಟುತ್ತೆ, ನ್ಯಾಚುರಲ್ ರೆಡ್ ಕಲರ್ ಇದ್ರೆ ಏನು ಅಂಟಕ್ಕೆ ಹೋಗೋದಿಲ್ಲ.
ಅದೊಂದು ಕನ್ಫ್ಯೂಷನ್ಸ್. ಓಕೆ ಓಕೆ.
ಸ್ವಲ್ಪ ಕೆಮಿಕಲ್ ಇಂಡ್ಯೂಸ್ ಆಗಿದ್ರೆ ಮಾತ್ರ ಅದು ಅಂಟುತ್ತೆ. ಸೊ ನೀವು ಕಟ್ ಮಾಡಿದಾಗ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು ಸೂಕ್ಷ್ಮವಾಗಿ, ಹಣ್ಣು ಎಲ್ಲ ಕಡೆನೂ ರೆಡ್ ಆಗಿರುತ್ತೆ, ಎಲ್ಲೂ ಒಂಚೂರು ಸ್ಪೇಸ್ ಇರೋದಿಲ್ಲ, ಕ್ರೀಮ್ ಕಲರ್ ಎಲ್ಲ ಕಡೆನೂ ಕೆಂಪು ಇದ್ದಾಗ ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೇದು.